ಅಯ್ಯೋ ಶಿವನೇ, ನನ್ನ ಸೊಂಟನ ಮುರಿದಾಕ್ಬಿಟ್ರತ್ತ. ಹ್ಞೂ ಹ್ಞೂ ಬಂದು ಅವಳಲ್ಲ ಅವಳು ಲಕ್ಷ್ಮಿನೂ ಅಜಯ್ಯಿ. ಹ್ಞೂ ಅವರು ನನ್ನ ಸೊಂಟ ಮುರಿದು ಹಾಕಿರು. ಇವಳು ನನ್ನ ಸೊಸೆನೂ ಇಲ್ಲ, ನನ್ನ ಮಗನೂ ಇಲ್ಲ. ಹಾಂ ಏನು ಮಾಡೋಣ? ಹಾಂ ಮುರ್ದಾಕ ಅದೇ ಓಡೋದಲ್ಲ. ಹಾಂ ಹಾವು ಬೇರೆ ಬಂದಿತ್ತು. ಹಾಂ ಕಚ್ಕಿಚ್ಚಿದ್ರೆ ನಾನು ಶಿವ ಶಿವ ಅಂತಿದ್ನಲ್ಲ. ಹಾಂ ಬರಲಿ ಬರಲಿ. ಹಾಂ ಕುಂಬಳಕಾಯಿ ಕತ್ಕೊಂಡು ಹೋಗಕ್ಕೆ ಬಂದವ್ರೆ. ಹಾಂ ಈ ಒಳ್ಳೆ ಹೆಂಗಸ್ರನ್ನ ಹ್ಞೂ ಪೊಲೀಸರಿಗೆ ಹಿಡ್ಕೊಡ್ಬೇಕು, ಪೊಲೀಸರಿಗೆ.
ಹ್ಮ್ ಇಲ್ಲಿ ಯಾವುದೋ ಅಜ್ಜಿ ಕೂತಿದ್ದಾರೆ. ಆ, ಈ ಅಜ್ಜಿನ ಏನ್ ಸಮಸ್ಯೆ ಅಂತ ಕೇಳೋಣ. ಈ ಅಜ್ಜಿಗೆ ಏನಾದ್ರು ಸಮಸ್ಯೆ ಇದೆಯಾ ಅಂತ. ಹಾಗೆ ಇದೇ ಮೊದಲನೇ ಮನೆ ಅನ್ಸುತ್ತೆ ಈ ಹಳ್ಳಿಗೆ. ಆ, ಈ ಮನೆಯಿಂದಾನೇ ಶುರು ಮಾಡ್ಬಿಡೋಣ. ಹಾ ನಮಸ್ಕಾರ ಅಜ್ಜಿ ಅವರೇ. ಆ ಹೇಳಿ, ನಿಮ್ಮ ಹೆಸರೇನು? ಹ್ಮ್ ಏನಿದು, ಈ ಅಜ್ಜಿ ಏನು ಮಾತಾಡ್ತಾನೆ ಇಲ್ವಲ್ಲ? ಹಾ ಹಾ ನಮಸ್ಕಾರ ಅಜ್ಜಿ. ಆ ಹೇಳ್ರಿ, ಆ, ನಿಮ್ಮ ಹೆಸರೇನು?
ಹಾಂ ಯಾರು? ಪೊಲೀಸರು. ಹಾಂ ಸ್ವಾಮಿ, ನನ್ನ ಮಗ ಏನು ಮಾಡಿಲ್ಲ, ತಪ್ಪೇನು ಮಾಡಿಲ್ಲ. ಹ್ಞೂ ನನ್ನ ಮಗಿಲ್ಲ ಮನೆಗೆ, ನನ್ನ ಸೊಸೆನೂ ನನ್ನ ಮಗ ಊರಿಗೆ ಹೋಗ್ಯಾರೆ. ಹ್ಞೂ ಯಾಕೆ ಬಂದಿದ್ದು ನೀವು?
ಅಯ್ಯೋ ಅಜ್ಜಿ, ಆ, ನೀವು ಏನು ತಪ್ಪು ಮಾಡಿದ್ದೀರಾ ಅಂತ ಬಂದಿಲ್ಲ, ನಿಮ್ಮ ಮಗನೂ ಏನು ತಪ್ಪು ಮಾಡಿಲ್ಲ. ನಾನು ಆ, ಇದು ಪೊಲೀಸ್ದು ಮನೆ ಮನೆ ಕಾರ್ಯಕ್ರಮ police ಅನ್ನೋ ಇದ್ರೊಳಗೆ ಆ, ನಿಮ್ಮ ಊರಲ್ಲಿ ನಿಮ್ಮ ಮನೆಗಳಲ್ಲಿ ಅಕ್ಕಪಕ್ಕ ಏನಾದ್ರು ಸಮಸ್ಯೆ ಐತಾ ಅಂತ ಕೇಳಕ್ ಬಂದಿದ್ದೀನಿ. ಹ್ಞೂ.
ಹಾಂ ಹಾಂ ನನ್ನೇ ಹಿಡ್ಕೊಂಡು ಹೋಗಕ್ಕೆ ಬಂದಿದ್ದೀರಾ? ಹ್ಞೂ ಸಾ ನಾನು ಏನು ಮಾಡಿಲ್ಲ. ಹ್ಞೂ ಆ ಲಕ್ಷ್ಮಿನೇ ಆ ಜೈನೇ ನನ್ನ ಮ್ಯಾಗ ಬಿದ್ದು ಕುಂಬಳಕಾಯಿ ಕದಕ್ಕೆ ಬಂದಿದ್ರಲ್ಲ ನೆನ್ನೆ ದಿವಸ, ಅವರೇ ನನ್ನ ಮ್ಯಾಗ ಬಿದ್ದು ನನ್ನ ಸೊಂಟ ಮುರಾಕ್ ಹೋಗ್ಯವ್ರೆ. ಹ್ಞೂ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ, ನಾನೇನು ಮಾಡಿಲ್ಲ. ನಮ್ಮನೆ ತೋಲೆ ಅವ್ರು ಕುಂಬಳಕಾಯಿ ಕದ್ಯಕ್ಕೆ ಬಂದಿದ್ದು. ಹ್ಞೂ.
ಅಯ್ಯೋ ಅಜ್ಜಿ, ನಾನು ಹಂಗೆ ಹೇಳಿಲ್ಲ, ನಾನು ನಿಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿಲ್ಲ.
ಅಯ್ಯೋ ಪೊಲೀಸಪ್ಪ, ಇಲ್ಲ ಕಣಪ್ಪ, ನಾಂದೇನೂ ತಪ್ಪಿಲ್ಲ, ನಾನೇನೂ ಅಂದಿಲ್ಲ ಅವ್ರಿಗೆ. ಆ ಏಣಿ ತೆಗ್ದು ಆಟೆಗೆ ಆಚೆ ಕಿಕ್ತೆ ಕಣಪ್ಪ ಆಟೆಯ. ಹ್ಞೂ ಅದು ಬೇರೆ ಹಾವು ಬಂದಿತ್ತಾ, ಹಾವು ಗೆದ್ರಕೊಂಡು ಅವ್ರು ನನ್ನ ಮ್ಯಾಗ ಬಿದ್ರು, ನನ್ನ ಸೊಂಟನೂ ಮುರಿತು. ಹಾಂ ಅವ್ರು ಬಂದಿನಿ ಕಂಪ್ಲೇಂಟ್ ಕೊಟ್ಟವ್ರ.
ಆ, ಈ ಅಜ್ಜಿಗೆ ಕಿವಿ ಕೇಳಲ್ಲ ಅನ್ಸುತ್ತೆ. ಆ, ಸ್ವಲ್ಪ ಜೋರಾಗಿ ಮಾತಾಡ್ಬೇಕು. ಹಾ ಅಜ್ಜಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿಲ್ಲ, ಯಾವ ಕಂಪ್ಲೇಂಟು ಇಲ್ಲ. ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಹೇಳಿ.
ಹಾಂ ಏನಾರ ಸಮಸ್ಯೆ ಇದ್ರೆ ಹೇಳಿ ಅಂದೆ. ಹಾಂ ಸಮಸ್ಯೆನಾ? ನಮ್ಮೂರು ಹೆಂಗಸ್ರೇ ನನಗೆ ಸಮಸ್ಯೆ. ಹ್ಞೂ ಒಂದು ಹೂವು ಬಿಡಕ್ಕೆ ಬಿಡಲ್ಲ, ಒಂದು ಕೋಳಿ ಸಾಕಕ್ಕೆ ಬಿಡಲ್ಲ, ಒಂದು ಕುಂಬಳಕಾಯಿ ಬೆಳೆಯಕ್ಕೆ ಬಿಡಲ್ಲ, ಎಲ್ಲ ಬಂದು ಬಂದು ಹೊತ್ಕೊಂಡು ಹೋಗ್ತಾರೆ. ಹ್ಞೂ ನೀವು ಬಂದು ಹಗ್ಲು ರಾತ್ರಿ ನಮ್ಮ ಮನೆಗೆ ಕಾಯ್ಬೇಕು. ಹ್ಞೂ
ಅಯ್ಯೋ, ಈ ಅಜ್ಜಿಗೆ ಏನ್ ಹೇಳೋದು? ಇಂಥ ಸಮಸ್ಯೆಗಳೆಲ್ಲ ಬೇರೆ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ಬೇಕು ಅಂತ ಹೆಂಗ್ ಹೇಳೋದು? ನನಗೆ ಕಿರ್ಚಕ್ ಆಗ್ತಾ ಇಲ್ಲ.
ಹ್ಞೂ ಹಿಂಗೆ ಪೊಲೀಸರು ಮಂತಕ್ಕೆ ಬಂದು ಹಾಂ ನೋಡ್ಕೊಂಡು ಹೋಗ್ಬೇಕು, ಏನೇನು ಕತ್ಕೊಂಡು ಹೋಗ್ತಾರೆ ಹೆಂಗಸ್ರು ಅಂತನ. ಹ್ಞೂ ಆ ಕಡೆಗೆ ನಾಯಿ ಬೊಗಳ್ತವೆ, ಹಾಂ ಈ ಕಡೆಗೆ ಬೆಕ್ಕು ಹಾಲಿಕ್ಕಕ್ಕಿಲ್ಲ ಒಳಗೆ ಬರ್ತವೆ. ಹ್ಞೂ ಅವನ್ನೆಲ್ಲ ಯಾರು ನೋಡ್ಕೊಂಬರು? ಹಾಂ
ಆ ಅಜ್ಜಿ, ಆ, ನಿಮ್ಗೆ ಕಿವಿ ಕೇಳಿಸಲ್ಲ ಅನ್ಸುತ್ತೆ. ಆ, ನಿಮ್ ಮನೆ ಒಳಗೆ ಯಾರಾದ್ರೂ ಬೇರೆಯವ್ರು ಇದ್ರೆ ಕೂಗ್ರಿ, ಆ, ಅವ್ರ ಹತ್ರ ಮಾತಾಡ್ತೀನಿ ನಾನು.
ಹಾಂ ಏನು ಇದನ್ನ ತಾಂಡೋಗಿ ಸಿದ್ದರಾಮಯ್ಯ ಅಂತ ಕೇಳ್ತೀಯ? ಹ್ಞೂ ಸಿದ್ದರಾಮಯ್ಯ ಏಳು ಹೇಳಿ ನಮ್ಮ ಮನೆ ತಕ್ಕೆ ಇಬ್ರು ಪೊಲೀಸರನ್ನ ಕಳ್ಸಕ್ಕೆ ಹೇಳು. ಹ್ಞೂ ಇದನ್ನೆಲ್ಲ ಹೊತ್ಕೊಂಡಾಗದಂಗೆ ಹ್ಞೂ ಕಾಯ್ಲಿ, ಆಮೇಕಿಂದ ನನ್ನ ಆಸ್ಪತ್ರೆಗೆ ಕರ್ಕೊಂಡೋಗಕ್ಕೆ ಹೇಳು. ಹಂಗೇನೆ ನನ್ನ ಸೊಂಟ ಮುರ್ದಾಕೇಳಿ ಆ ಲಕ್ಷ್ಮಿನೂ ಆ ಜೈ. ಹ್ಞೂ ಅವಳಿಗೆ ದುಡ್ಡು ಕೊಡಕ್ಕೆ ಹೇಳು, ಆಸ್ಪತ್ರೆ ಖರ್ಚ.
ಹ್ಞೂ ಸರಿ ಸರಿ ಅಜ್ಜಿ, ಆಯ್ತು ಹೇಳ್ತೀನಿ. ಹ್ಞೂ ಆಯ್ತು, ನಿಮ್ಮ ಹೆಸ್ರೇನು?
ಹ್ಞೂ ಸರಿ ಸರಿ ಹೊರಡು. ಹ್ಞೂ ಅಲ್ಲೆಲ್ಲ ನನ್ನ ಮಗ ಸೊಸೆ ಸಿಕ್ಕಿರೆ ಹ್ಞೂ ಬೇಗ ಹೋಗ್ಬೇಕಂತೆ, ನಿಮ್ಮ ಅಮ್ಮಗೆ ಸೊಂಟ ಮುರಿದೋಗೈತೆ ಅಂತನ ಕಳಿಸು. ಹ್ಞೂ ನೀರು ಉಣ್ಣಕ್ಕೆ ಏನು ಇಲ್ದಲೇ ಕುಂತೀನಿ ನಾನಿಲ್ಲಿ.
ಹ್ಞೂ ಸರಿ ಅಜ್ಜಿ, ಆಯ್ತು. ಹ್ಞೂ ನಾನು ಹೇಳ್ ಕಳಿಸ್ತೀನಿ ಬಿಡ್ರಿ.
ಲೇ ಜಯಕ್ಕ, ನೆನ್ನೆ ದಿವಸ ಆ ನನ್ನ ದುಡ್ಡು ಹೋತಲ್ಲೇ. ಆ ಎರಡು ಸಾವಿರ ರೂಪಾಯಿ ಆ ಗೃಹಲಕ್ಷ್ಮಿದು ಹಾಕಿದ್ರು ಆ, ಇತ್ತು ನನ್ನ ಅಕೌಂಟಾಗೆ. ಅವನು ಯಾವನೋ ಒ ಟಿ ಪಿ ಕೇಳಿ ಕೊಟ್ಬಿಟ್ಟೆ. ಆ ಇವತ್ತು ಎರಡು ಸಾವಿರ ರೂಪಾಯಿಯೂ ಇಲ್ಲ, ಹತ್ತು ಸಾವಿರ ರೂಪಾಯಿ ಹಾಕ್ತೀನಿ ಅಂದಿದ್ದ, ಹತ್ತು ಸಾವಿರ ರೂಪಾಯಿನೂ ಇಲ್ದಂಗೆ ಹೋತಲ್ಲೇ ಜಯಕ್ಕ.
ಅಯ್ಯೋ, ನಿಂದು ಎರಡು ಸಾವಿರ ರೂಪಾಯಿ ಹೋಗೋದಿರ್ಲಿ ಕಣಿ. ಆ ನಾನು ನೆನೆ ದಿವಸ ಅಲ್ಲೇ ಹೊರ್ಗಡೆಗೆ ಹೋಗಿ ಆ ಸೀರೆನೆಲ್ಲ ತೊಳೆದಾಕ ಹೊತ್ತಿಗೆ ನನಗೆ ಸಾಕಾಗಿ ಹೋತು ಕಣಿ. ಹ್ಞೂ, ಆಮೇಲೆ ಅವು ಇದು ಕುಂಬಳಕಾಯಿನೂ ಸಿಕ್ಲಿಲ್ಲ. ಆ ಅವು ಆವೇನ ಕಚ್ಚಿದ್ರೆ ನಾವು ಉಳ್ಕೊಂತಿದ್ವೇನೇ ಲಕ್ಷ್ಮೀ.
ಹಾ ಇಲ್ಲೋಡಿ ಅಮ್ಮ, ಒಂದು ನಿಮಿಷ ಮಾತಾಡಿ ನಮ್ಮ ಹತ್ರ.
ಹ್ಮ್ ಸಾ ಸಾ ಆ, ನೀವು ಪೊಲೀಸರು ಯಾಕೆ ಸಾ ಇಲ್ಲಿ ಬಂದಿದ್ದೀರಾ? ಆ, ನಮ್ಮನೆಗೆ ಯಾರು ಏನು ಕಳ್ತನ ಮಾಡಿರೋದಿಲ್ಲ. ಹ್ಞೂ.
ಆ ನೋಡಿಮ್ಮ, ನೀವು ಯಾರೆಲ್ಲ ಯಾಕೆ ಪೊಲೀಸವ್ರು ನೋಡಿದ್ರೆ ಗಾಬರಿ ಬೀಳ್ತೀರಾ? ಆ ನಾವು ಕಳ್ತನ ಮಾಡಿರೋರ್ನೇ ಕರ್ಕೊಂಡೋಗಕ್ಕೆಲ್ಲ ಬರೋದು. ಹ್ಞೂ, ನಮ್ದು ಇವಾಗ police ಮನೆ ಮನೆ ಕಾರ್ಯಕ್ರಮ ಅಂತ ಐತೆ. ಅದ್ರಾಗೆ ನಿಮ್ಮ ಮನೆ ಅಕ್ಕಪಕ್ಕ ಸುತ್ತಮುತ್ತ ನಿಮ್ಮ ಮನೇಲಿ ಏನಾರ ಸಮಸ್ಯೆ ಇದ್ರೆ ಹೇಳ್ರಿ, ಅದನ್ನ ನಾವು ಬರ್ಕೊಂಡೋಗಿ ತೋರಿಸ್ತೀವಿ ಅವರಿಗೆ.
ಹಾಂ, ಹೌದೇನು ಸಾ, ಹಂಗೆ ಮಾಡ್ತೀರಾ? ಹ್ಞೂ, ಹಂಗಾರೆ ಹೇ ಬರ್ಕೊಳ್ಳಿ ಸಾ, ನಾನು ಹೇಳ್ತೀನಿ ನಮ್ಮ ಮನೆಗೆ ಏನೇನು ಸಮಸ್ಯೆ ಐತಿ ಅಂತ ಹೇಳ್ತೀನಿ, ಬರ್ಕೊಳ್ಳಿ. ಹ್ಞೂ ಸಾ, ನನ್ನ ಮಗ ಅವನು ದುಬೈಯಾಗ ಅವನೇ, ದುಬೈಯಾಗಿ. ಹ್ಞೂ, ದುಬೈಯಾಗಿದ್ರು ನನಗೆ ಒಂದು ರೂಪಾಯಿ ಅಂತ ಖರ್ಚಿಗೆ ಕಳ್ಸಲ್ಲ ಸಾ. ಹ್ಞೂ, ಬರ್ಕೊಂಡು ಹೇಳಿ ಅವನಿಗೆ. ಹ್ಞೂ, ಅವ್ರಿಗೆ ನಿಮ್ಮ ಅಮ್ಮಗೆ ಖರ್ಚಿಗೆ ದುಡ್ಡು ಕಳಿಸ್ಬೇಕಣಪ್ಪ ಅಂತಾನ. ಹಾಂ.
ಅಪ್ಪ, ಈ Halli ಹೆಂಗಸ್ರವು ಇನ್ನೆಂತ ಸಮಸ್ಯೆಗಳು ಕೇಳ್ಬೇಕು. ಹಾ ಅಮ್ಮ, ನಿಮ್ದೇನಮ್ಮ ಸಮಸ್ಯೆ?
ಹ್ಮ್ ಸಾ ನಂದು ಸಮಸ್ಯೆ ಅಂದ್ರೆ ಏನಿಲ್ಲ. ಹ್ಞೂ, ನಾನು ಒಂದು ಬ್ಯೂಟಿ ಪಾರ್ಲರ್ ಇಕ್ಕಿದ್ದೀನಿ. ಹ್ಞೂ, ಬ್ಯೂಟಿ ಪಾರ್ಲರ್ಗೆ ಮೇಕಪ್ ಮಾಡೋದು, ಮತ್ತೆ ಕೂದಲು ಕಟ್ ಮಾಡೋದು, ಉಬ್ಬೆರೆಯೋದು, ಐಬ್ರೋ ಮಾಡೋದು ಎಲ್ಲ ಮಾಡ್ತೀನಿ. ನಮ್ಮ Halli ಹೆಂಗಸರು ಯಾರು ಬರ್ತಾನೆ ಇಲ್ಲ ಸಾ. ಹ್ಞೂ, ನಾನು ಅಚ್ಚುಕಟ್ಟಾಗಿ ಸೀರೆ ಉಡಿಸ್ತೀನಿ, ಮೇಕಪ್ ಮಾಡ್ತೀನಿ ಅಂದ್ರೂ ಬರಲ್ಲ ಸಾ. ನಮ್ಮ ಹಳ್ಳಿಯರಿಗೆ ನೀವು ಹೇಳ್ಬಿಟ್ಟು ಕಳಿಸಿ ಸಾ. ಆಮಾಕಿಂದ ನನಗೆ ಅವಾಗ ಚೆನ್ನಾಗಿ ವ್ಯಾಪಾರ ಆಗ್ತೈತಿ.
ಅಲ್ಲ, ಈ ಹೆಂಗಸ್ರು ನನ್ನೇನ್ ಬ್ರೋಕರ್ ಅನ್ಕೊಂಬಿಟ್ರಾ? ಹಾ.
ಹ್ಞೂ ಸಾ ಸಾ ನಂದಿನ್ನೂ ಮುಗ್ದಿಲ್ಲ. ಹ್ಞೂ, ಆಮೇಲೆ ಆ ಮೂಲೆ ಮನೆಗೆ ಒಂದು ನಾಯಿ ಕಟ್ಟಾಕ್ಯವ್ರೆ ಸಾ. ಅವ್ರ ಮಂತಕ್ಕೆ ಅವ್ರ ಮನೆ ಬಿಟ್ಟು ಮುಂದಕ್ಕೆ ನಾನು ಹಾಲು ತರಕ್ ಹೋಗ್ಬೇಕು. ಬೆಳಗ್ಗೆ ಎದ್ದು ಆಗ್ತಿದಂಗೆ ನಾನು ನೋಡಿ ಬೊಗಳುತ್ತೈತೆ ಸಾ ನಾಯಿ. ಹ್ಞೂ, ನಾನು ಬರೋ ತಕ ಸರ್ತಿ. ಹ್ಞೂ, ಅದೇನು ಹುಲಿ ಹುಲಿ ಇದ್ದಂಗೆ ಐತೆ ಸಾ ನಾಯಿ.
ಹ್ಮ್ ಆಮೇಲೆ ಸಾ ನಮ್ಮ ಅಂತಗೆ ಬಟ್ಟೆ ಒಣಕಕ್ಕೆ ತೊಂತಿ ಕಟ್ಟಿಲ್ಲ ನಮ್ಮಯ್ಯಪ್ಪ. ಹ್ಞೂ, ಹಂಗಂತೇಳಿ ಆ ಸಾಕಮ್ಮ ಮಂತಕ್ಕೆ ಹೋಗಿ ಬಟ್ಟೆ ಒಣಾಕ್ತೀನಿ. ಅವಳು ನನ್ನ ಬಟ್ಟೆ ಎಲ್ಲ ತಗೊಂಡೋಗಿ ಆ ಕೊಚ್ಚೆ ಗುಂಡೆಗೆ ಹಾಕ್ತಾಳೆ ಸ. ಬಟ್ಟೆ ಒಣಾಕಿದ್ದೀನಿ ಅವಳ ಮನೆ ಮುಂದೆ ಅಂತಾನ. ಹ್ಞೂ, ಒಂಚೂರು ಅವಳನ್ನ ವಿಚಾರಿಸಿ ಸ, ಯಾಕೆ ಹಂಗೆ ಹಾಕೋದು ಅಂತಾನ. ಹಾ.
ಆ ನೋಡಿಮ್ಮ, ಆ, ಇಂಥ ಸಿಲಿ ಸಿಲಿ ಸಮಸ್ಯೆಗಳೆಲ್ಲ ಏನಾರ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೆ ಹೇಳ್ರಿ, ಅದನ್ನ ಬಗೆಹರ್ಸೋಣ. ಆ, ನೀವು ಇಂಥವನ್ನೆಲ್ಲ ನೀವೇ ಬಗೆಹರಿಸ್ಕೋಬೇಕು.
ಹ್ಞೂ ಸಾ, ಹಂಗೇನಿಲ್ಲ ಸಾ. ಒಂದು ದೊಡ್ಡ ಸಮಸ್ಯೆ ಅಂದರೆ ಏನೈತೆ ಅಂದರೆ ಆ ಟ್ಯಾಂಕಿಂತಕ್ಕೆ ಹೋದ್ರೆ ಟ್ಯಾಂಕ ಚೆನ್ನಾಗಿ ಕ್ಲೀನ್ ಮಾಡಿರಲ್ಲ ಸಾ, ಅದ್ರೊಳಗೆ ಹುಳ ಆಮೇಕಿಂದ ಗಲೀಜು ಎಲ್ಲ ಬರ್ತೈತೆ ಸಾ. ಹ್ಞೂ, ಒಂಚೂರ ಚೆನ್ನಾಗಿ ಟ್ಯಾಂಕ್ನ ಕ್ಲೀನ್ ಮಾಡಿ ನೀರು ಬಿಡಕ್ಕೆ ಹೇಳಿ ಸಾ. ಹ್ಞೂ.
ಹ್ಞೂ ಸರಿಮ್ಮ, ಇದ.
ಹ್ಞೂ ಸರಿ ಕಣಮ್ಮ, ಆಯ್ತು. ಆ, ಈ ಸಮಸ್ಯೆ ನಾನು ಬರ್ಕೊಂತೀನಿ, ಆಯ್ತು ಹೇಳ್ತೀನಿ ಬಿಡ್ರಿ.
ಹ್ಞೂ ಸರಿ ಕಣಮ್ಮ.
ಹ್ಞೂ ಸರಿ ಕಣಮ್ಮ, ನಿಮ್ಮಿಬ್ರು ಹೆಸ್ರೇನು ಹೇಳ್ರಿ?
ಹ್ಞೂ ಸಾ, ನನ್ನ ಹೆಸರು ಲಸ್ಮಕ್ಕ ಅಂತಾನ.
ಹ್ಞೂ ಸಾ, ನನ್ನ ಹೆಸರು ಜಯಮ್ಮ, ಜಯಮ್ಮ ಅಂತ.
ಹ್ಞೂ ಸರಿ ಕಣಮ್ಮ, ಆಯ್ತು ಬರ್ತೀನಿ. ಹ್ಞೂ ಯಾರಿದ್ದೀರಾ ಮನೆ ಒಳಗೆ? ಹ್ಞೂ ಆಚೆಗೆ ಬನ್ನಿ, ಹಾಂ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಹ್ಞೂ ಶಿವನಿ, ಇದ್ಯಾಕೆ ನನ್ನ ಪೊಲೀಸರು ಹುಡುಕಿ ಬಂದವ್ರೆ? ಆ ನಾನು ಯಾಯಮ್ಮನೂ ಯಾವ ಹೆಂಗ್ಸ್ನೂ ರೇಗ್ಸಿಲ್ವಲ್ಲ, ಮಾತಾಡ್ಸಿಲ್ಲ. ಯಾರು ಕಂಪ್ಲೇಂಟ್ ಕೊಟ್ಟವ್ರೆ? ಆ ಲಸ್ಮಕ್ಕೆ ಏನಾರು ಕೊಟ್ಬಿಟ್ಟಾಳ? ಆ ಹಾಂ ಸರ್, ನಿಮ್ಮ ಹತ್ರನೇ ಮಾತಾಡಬೇಕು. ನಿಮ್ಮ ಹೆಸ್ರೇನು? ಆ ಈ ಪೊಲೀಸಪ್ಪ ಹೆಸ್ರು ಬೆಳೆ ಕೇಳ್ತಾವನೆ. ಹ್ಞೂ ಹಂಗಾರೆ ನನ್ನ ಹೆಸ್ರು ಗೊತ್ತಿಲ್ಲದೆ ಬಂದವನೆ ಅಂದ್ರೆ ಯಾರನ್ನ ಹುಡ್ಕೊಂಬಂದವನಿ? ತಡಿ ತಡಿ ಕೇಳ್ತೀನಿ ಅದಲ್ಲಿ. ಹ್ಞೂ ಸಾ, ಅದು ನನ್ನ ಹೆಸರು ಸಣ್ಣಯ್ಯ, ಸಣ್ಣಯ್ಯ ಅಂತನ. ಹ್ಞೂ. ನಿಮ್ಮ ಮನೇಲಿ ಏನಾದರೂ ಸಮಸ್ಯೆಗಳಿದ್ರೆ, ನಿಮ್ಮ ಊರಿನಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದ್ರ ಬಗ್ಗೆ ಹೇಳಿ. ನಾವು ಬರ್ಕೊಂಡು ನಾವು ಅದನ್ನ ಆ ಸಮಸ್ಯೆ ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿಗೆ ತಲುಪಿಸ್ತೀವಿ. ಹ್ಞೂ ಸಾ, ನನಗೆ ನಲ್ವತ್ತು ವರ್ಷ ವಯಸ್ಸಾಯ್ತೆ, ನಂಗಿನ್ನೂ ಮದುವೆ ಆಗಿಲ್ಲ ಸಾ. ಹಾಂ, ನಾನು ಏನು ಮಾಡೋಣ? ಹಾಂ, ನನಗೆ ಒಂದು ಉಣ್ಣಕ್ಕೆ ಮಾಡಿಕ್ಕರಿಲ್ಲ, ಬಟ್ಟೆ ಒಕ್ಕಡರಿಲ್ಲ. ಹ್ಞೂ, ಏನು ಮಾಡೋಣ ಸಾ? ಅಲ್ಲಪ್ಪ, ಅದಕ್ಕೆ ನಾವೇನು ಮಾಡಬೇಕು? ಹಾಂ ಹ್ಞೂ ಸಾ, ನೀವು ಹೇಗೆ ಹಂಗೂನು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಬರಕ್ಕೆ ಹೋಗ್ತಿದ್ದೀರಾ? ಹಾಂ, ಅಲ್ಲೆಲ್ಲಾರ ಒಂದು ಹೆಣ್ಣು ಸಿಕ್ಕಿರೆ ನನಗೆ ಹೇಳಿ ಸಾ, ನಾನು ಮದುವೆ ಆಗ್ತೀನಿ. ಹ್ಞೂ ಹ್ಞೂ ಅಲ್ಲಪ್ಪ, ಈ ಕೆಲಸ ಎಲ್ಲ ನಮಗೆ ಗೊತ್ತಿಲ್ಲ, ನಾವು ಮಾಡೋದಿಲ್ಲ. ನಿಮ್ಮ ಹತ್ರ ಬೇರೆ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ರಿ. ಹ್ಞೂ ಹ್ಞೂ ಇನ್ನೇನು ಸಮಸ್ಯೆ ಅಂದರೆ ಸಾ, ನಮ್ಮೂರಾಗೆ ನಾನು ಯಾರನ್ನೂ ಮಾತಾಡ್ಸಂಗಿಲ್ಲ. ಯಾರನ್ನಾರ ಮಾತಾಡಿಸ್ಲಿ, ಹ್ಞೂ ಅವರೆಲ್ಲ ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ, ಆಮೇಲೆ ಹೇಳಿ ವಹಿಸ್ತಾರೆ. ಹ್ಞೂ ಹ್ಞೂ ಹಿಂಗೆ ಮಾತಾಡ್ಸೋಕೆ ಹೋದ್ರೆ ಇನ್ನು ಯಾರು ಒಯ್ದಲ್ಲೇ ಇರ್ತಾರೆ ಈ ವಯ್ಯನ್ನ. ಹ್ಞೂ ಸಾ ಸಾ ನಿಮ್ಮ ಕಾಲಿಗೆ ಬೀಳ್ತೀನಿ ಸಾ, ಎಲ್ಲಾರ ಒಂದು ಹೆಣ್ಣು ನೋಡಿ ನನಗೆ ಮದುವೆ ಮಾಡಿಸಿ ಸಾ. ಹ್ಞೂ ನಿಮ್ಮ ಫೋಟೋನ ಪೇಪರಾಗ ಹಾಕ್ಸ್ಬಿಟ್ಟು ಆ ಫೋಟೋಕ್ಕೊಂದು ಹಾರ ಹಾಕಿ ದಿನಾ ಊದ್ಗಡ್ಡಿ ಹಚ್ತೀನಿ ಸಾ. ನಮ್ಮ ಮನೆಗೂ ನಿಮ್ಮ ಫೋಟೋ ಇಕ್ಕೊಂಡು ಹಾರ ಹಾಕಿ ಪೂಜೆ ಮಾಡಿ ಊದ್ಗಡ್ಡಿ ಹಚ್ತೀನಿ ಸಾರ್. ಹಾಂ ರೀ ಸಣ್ಣಯ್ಯವ್ರೆ, ಹ್ಞೂ ಹಾರ ಹಾಕಿ ಪೂಜೆ ಮಾಡೋದು ಸತ್ತರ್ ಫೋಟೋಕ್ಕೆ. ಹ್ಞೂ ನೀವೇನ್ರಿ ಈಗಲೇ ಹಾಕಿ ಹಾರ ಹಾಕಿ ಪೂಜೆ ಮಾಡ್ತೀನಿ ಅಂತೀರಾ? ಹಾಂ ಹ್ಞೂ ತಪ್ಪಾಯ್ತು ತಪ್ಪಾಯ್ತು ಸರ್. ಹ್ಞೂ ಬೇಜಾರಾಗಿ ಏನೇನೋ ಮಾತಾಡ್ತಾ ಇದ್ದೀನಿ. ಹ್ಞೂ ನಿಮ್ಮ ಕಾಲಿಗೆ ಬೀಳ್ತೀನಿ, ಕೊಡ್ಸಿ ಸಾ ಒಂದು ಹೆಣ್ಣ. ರೀ ಇದೇನ್ರಿ ಮಾಡ್ತಿದ್ದೀರಾ? ಎದಳ್ರಿ ಮೇಲೆ, ಎದಳ್ರಿ. ನೋಡೋಣ, ಎಲ್ಲಾರು ಸಿಕ್ಕಿರಿ ಹೇಳ್ತೀನಿ. ಎದಳ್ರಿ ಮೇಲೆ, ನಿಮ್ಮ ಫೋನ್ ನಂಬರ್ ಕೊಡಿ, ಎದಳ್ರಿ. ಹ್ಞೂ ಹಂಗಾರೆ ಸರಿ ಸರ್, ಹಂಗಾರೆ ಸರಿ. ಹ್ಞೂ ಹಂಗಾರೆ ನನ್ನ ಮದುವೆ ಆಗೋ ಹುಡುಗಿ ಹೆಂಗಿರ್ಬೇಕು ಗೊತ್ತೇನು ಸಾ? ಇವಳು ಐಶ್ವರ್ಯ, ಐಶ್ವರ್ಯ ರೈ ಹಂಗಿರ್ಬೇಕು. ಆಮೇಲೆ ಅವಳು ಸೊಂಟ ಶಿಲ್ಪಾ ಶೆಟ್ಟಿ ಸೊಂಟ ಹಂಗಿರ್ಬೇಕು. ಹ್ಞೂ ಆಮೇಲೆ ನೋಡಕ್ಕೆ ಕಲರು ಕಲರು ಇವಳು ಕರಿಷ್ಮಾ, ಕರಿಷ್ಮನ್ ಕಲರ್ ಇರ್ಬೇಕು ಸರ್. ಹ್ಞೂ ಅಂಥ ಹುಡುಗಿ ನೋಡಿ ಸರ್. ಹ್ಞೂ ತೆಳ್ಳಕ್ಕೆ ಬೆಳ್ಳಕ್ಕೆ ಹೆಂಗಿರ್ಬೇಕು ಅಂದ್ರೆ ದಂತದ ಗೊಂಬೆ ಇದ್ದಂಗೆ ಇರ್ಬೇಕು ಸರ್. ಅಂಥ ಹೆಣ್ಣು ನೋಡಿ ಸರ್. ಹ್ಞೂ ಆ ಈ ವೈಗೆ ಅಲ್ಲಿ ನಲ್ವತ್ತು ವರ್ಷ ವಯಸ್ಸೈತೆ. ಈ ವೈಗೆ ಕರೀನಾ ಕಪೂರು ಕತ್ರಿನಾ ಕೈಫ್ ಥರ ಎಣ್ಬೇಕಂತೆ. ಹ್ಞೂ ಹ್ಞೂ ಸಿಗ್ತಾಳೆ ಸಿಗ್ತಾಳೆ. ಇವ ಈ ವರ್ಷ ಇವ ಈ ಇದ್ರಾಗೇನು ಮದುವೆ ಆಗಲ್ಲ, ಮುಂದಿನ ಜನ್ಮಕ್ಕೆ ಏನಾರ ಮದುವೆ ಆಗ್ತಾನೆ ನೋಡ್ಬೇಕು. ಹ್ಞೂ ಹ್ಞೂ ಸರಿ ಸರಿ ಆಯಿತು, ನಾವಿನ್ನು ಹೊರಡ್ತೀವಿ. ನಾವು ಮುಂದಿನ ಮನೆಗೆ ಹೋಗ್ಬೇಕು. ಸರಿ ಬರ್ತೀವಿ ನಾವು. ಹ್ಞೂ ಸರಿ ಸರ್, ಸರಿ ಸರ್ ಆಯಿತು.
ಏಯ್ ಬಿಡೆ, ಇದು ನಂದು ಫೋನು, ಇದು ನಂದು ಫೋನು, ನನಗೆ ಕೊಡು.
ಹ್ಞೂ ಇಲ್ಲಾರೋ ಕಿತ್ತಾಡ್ತಾ ಇದ್ದೀರಲ್ಲ ಫೋನ್ ಹಿಡ್ಕೊಂಡು. ತಡಿ ಅದಿಲ್ಲಿ ಕೇಳ್ತೀನಿ. ಹಾಂ ಇಲ್ಲೋಡಿಮ್ಮ.
ಹ್ಞೂ ಬಿಡೆ, ಇದು ನಂದು ಫೋನು, ನಾನು ಯಾರಿಗೂ ಕೊಡಲ್ಲ ಬಿಡು. ಹ್ಞೂ ಏನು ಸಾ ಏನು?
ಹಾ ಏನಿಲ್ಲಮ್ಮ, ಅದೇ ನಾವು ಮನೆ ಮನೆ ಪೊಲೀಸ್ ಕಾರ್ಯಕ್ರಮದ ಮೇಲೆ ಬಂದಿದ್ದೀವಿ. ಆ, ನಿಮ್ಮ ಮನೆಯಲ್ಲಿ ನಿಮ್ಮ ಹಳ್ಳಿಲಿ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ರಿ.
ಹ್ಞೂ ಸಾ ನಾನು ಹೇಳ್ತೀನಿ ಸಾ. ಹ್ಞೂ ನನ್ನ ಗಂಡಂಗೆ ನಾನು ಮೊದಲನೇ ಹೆಂಡ್ತಿ, ಇವಳು ಚಿಕ್ಕ ಹೆಂಡ್ತಿ. ಹ್ಞೂ ಇದು ನನ್ನ ಗಂಡ ನನಗೆ ಮೊಬೈಲ್ ಕೊಡ್ಸಿರೋದು. ಹ್ಞೂ ನಂದು ಮೊಬೈಲು ನನಗೆ ಅಂದರೆ ಅವಳು ಕೊಡ್ತಿಲ್ಲ. ಹ್ಞೂ ಇಲ್ಲ ಸಾ, ನನ್ನ ಗಂಡ ನನಗೆ ಅಂತ ಕೊಡ್ಸಿರೋದು ಅದನ್ನು. ಹ್ಞೂ ಇವಳಿಗೆಲ್ಲ ಕೊಡ್ಸಿರೋದು ಸಾ. ನಾನು ದೊಡ್ಡ ಹೆಂಡ್ತಿ, ನನಗೆ ಮೊದಲ ಅಧಿಕಾರ ಇರೋದು, ನಂದು ಇದು ಮೊಬೈಲು. ಇಲ್ಲ ಸಾ, ನನ್ನ ಗಂಡ ನನ್ನ ಕಂಡ್ರೆ ಬೋಲಿಷ್ಟ. ಹ್ಞೂ ನನಗೆ ಅಂತಾನೆ ಕೊಡ್ಸಿರೋದು ಇದು ಫೋನ. ಹ್ಞೂ ಇವಳು ಇಟ್ಕೊಂಡು ಓಡಾಡ್ತಾಳೆ.
ಅಯ್ಯೋ ದೇವ್ರಿ, ಇವತ್ತು ಯಾಕೋ ಯೋಧಗಳಿಗೆ ಸರಿ ಇಲ್ಲ, ಬರೀ ಇಂಥವೇ ಕೇಸ್ಕೊಳಕ್ ಸಿಗಾಕೊಂತ ಇದೀನಿ. ಯಾರೂ ಅವ್ರ ಸಮಸ್ಯೆ ಕರೆಕ್ಟಾಗಿ ಹೇಳ್ತಾನೆ ಇಲ್ಲ. ಹ್ಮ್ ಅಲ್ಲಮ್ಮ, ನಿಮ್ಮ ಮನೇಲಿ ಯಾರು ನಿಮ್ಮ ಯಜಮಾನ್ರನ್ನ ಕೂಗ್ರಮ್ಮ, ಅವ್ರ ಹತ್ರ ಮಾತಾಡ್ಬೇಕು.
ಹ್ಞೂ ಕೂಗ್ತೀನಿ ರೀ ಸಾ. ಅವಳೇನು ಸಾ ಕೂಗೋದು, ನಾನು ಕೂಗ್ತೀನಿ ರೀ.
ಯಾರೋ ಒಬ್ರು ಕೂಗ್ರಮ್ಮ.
ಹ್ಞೂ ಅವಳು ಕೂಗಿರೆ ನಾನು ಕೂಗಲ್ಲ ಸಾ. ಹ್ಞೂ ನಾನು ಕೂಗಲ್ಲ ಸಾ.
ಹ್ಞೂ ಸಾ, ನಾನೇ ಅವರಿಬ್ರು ಗಂಡ, ಹೇಳಿ ಸಾ.
ನೀವು ಮೊದಲು ನಮಗೆ ಹೇಳಿ. ಹ್ಞೂ ಈ ಮೊಬೈಲು ಯಾರ್ದು ಅಂತಾನೆ
ಹೇಳ್ತೀನಿ ತಡೀರಮ್ಮ, ಫಸ್ಟ್ ಪೊಲೀಸ್ ಹತ್ರ ಮಾತಾಡ್ತೀನಿ.
ಹ್ಮ್ ಅಲ್ಲ ಕಣ್ರಿ, ಆ, ನೀವೇ ಕೂಲಿ ಮಾಡ್ಕೊಂಡ್ ತಿಂತೀರಾ, ನಿಮ್ಗೆ ಯಾಕ್ರಿ ಬೇಕು ಇಬ್ಬಿಬ್ರು ಹೆಂಡ್ತಿಯರು?
ಅಯ್ಯೋ ಸಾ, ನಾನು ಎಲ್ಲಿ ಇಬ್ರು ಹೆಂಡ್ತಿರ್ ಬೇಕು ಅಂದು. ಹ್ಞೂ ನಮ್ಮ ಅಪ್ಪಗೆ ಇಷ್ಟ ಅಂತ ಒಬ್ಳು ತಂದು ಮದುವೆ ಮಾಡಿರು, ನಮ್ಮ ಅಮ್ಮಂಗೆ ಇಷ್ಟ ಅಂತ ಒಬ್ಳು ತಂದು ಮದುವೆ ಮಾಡಿ ಹೋದ್ರು ಅವರು. ಈಗ ನಾನು ಇವರಿಬ್ರು ತಗೋ ಎಣಗ್ತಾ ಇದ್ದೀನಿ ಸಾ. ಏನಾರ ಮಾಡಿ ಇವರಿಬ್ಬರಿಂದ ನನಗೆ ಬಿಡುಗಡೆ ಕೊಡಿ ಸಾ. ಹ್ಞೂ ಇದೇ ನನ್ನ ದೊಡ್ಡ ಸಮಸ್ಯೆ. ಇವರಿಂದ ಬಿಡುಗಡೆ ಕೊಟ್ಬಿಟ್ರೆ ನಿಮ್ಮ ಕಾಲಿಗೆ ಬಿದ್ದು ನಿಮ್ಮ ಫೋಟೋ ಕಾರ್ ಹಾಕೊಂಡು ಪೂಜೆ ಮಾಡ್ತೀನಿ ಸಾ.
ಅಲ್ಲ, ಈ ಊರಾಗೆ ನಾನು ಈಗ್ಲೇ ಬದುಕಿದ್ದಂಗೆ ಸಾ ಸಾಯಿಸಿ ಫೋಟೋ ಪೂನಾರ ಪೂಜೆ ಮಾಡ್ತೀನಿ ಅಂತಾರಲ್ಲ. ಹಾ
ಸಾ ಏನಾರ ಮಾಡಿ ಸಾ.
ನೋಡಪ್ಪ, ಯಾವತ್ತೂ ಎರಡ್ ಜಡೆ ಜಗಳನ ಯಾರು ಬಿಡ್ಸಕ್ ಸಾಧ್ಯ ಇಲ್ಲ. ಹ್ಞೂ ನೀನ್ ಅದೇನಾರ ಮಾಡ್ಕೊಂಬಿಡು, ನಿನ್ ಸಮಸ್ಯೆ ಬಗೆಹರ್ಸಕ್ ನಮ್ ಕೈಲಂತೂ ಆಗಲ್ಲ. ಹ್ಮ್
ಸಾ ನೀವು ಹೆಂಗಂದ್ರೆ ಹೆಂಗ್ ಸಾ?
ಹ್ಞೂ ರೀ ಬರ್ರಿಲಿ.
ಹೋಗಪ್ಪ, ಅದೇನ್ ಸಮಸ್ಯೆ ಬಗೆಹರ್ಸು, ಮೊಬೈಲ್ ಯಾರ್ದು ಅಂತ ಹೇಳ್ಬಿಟ್ಟು ಹ್ಮ್, ಕೊಡೋಗು, ನಾನು ಹೋಗ್ತೀನಿ ಮುಂದಿನ ಮನೆಗೆ. ಹ್ಮ್ ಯಾರಿದ್ದೀರಮ್ಮ ಮನೆ ಒಳಗೆ? ದೊಡ್ಡವ್ರು ಇಲ್ವೇನಪ್ಪ ಮನೇಲಿ?
ಇದಾರೆ ಇದಾರೆ ಸರ್, ಕೂಗ್ತೀನಿ. ಅಜಯ್, ಅಜಯ್.
ಯಾಕೆ ಪಾಪ? ಹಾಂ
ಏ, ಅಲ್ಲಿ ಯಾರೋ ಪೊಲೀಸರು ಬಂದಾರ ನೋಡು.
ಹ್ಞೂ ಏನು ಸಾ ಏನು ಬಂದಿದ್ದು?
ನೋಡಿ ಅಮ್ಮ, ನಿಮ್ಮ ಮನೇಲಿ, ನಿಮ್ಮ ಮನೆ ಅಕ್ಕಪಕ್ಕ, ನಿಮ್ಮ ಹಳ್ಳಿಲಿ ಏನಾದ್ರು ಸಮಸ್ಯೆ ಇದ್ರೆ ನಮ್ಮ ಹತ್ರ ನೀವು ಹೇಳ್ಕೋಬಹುದು.
ಹ್ಞೂ ಹಂಗೇನು ಸರ್? ಹ್ಞೂ ಬರ್ರಿ ಸರ್, ಕುಕ್ಕ ಬನ್ನಿ ಸರ್.
ಹ್ಞೂ ಇರ್ಲಿ, ಪರವಾಗಿಲ್ಲ, ಹೇಳಿ ಅಮ್ಮ.
ಇರಲಿ ಬನ್ನಿ ಸರ್. ಹ್ಞೂ ಬಿಸ್ಲಾಗ ಬಂದಿದ್ದೀರಾ, ಹ್ಞೂ ಬರ್ರಿ ಕುಕ್ಕ ಬನ್ನಿ, ಒಂದು ಲೋಟ ಮಜ್ಜಿಗೆನಾರ ಕುಡೀರಂತೆ.
ಇಲ್ಲಮ್ಮ, ಅಲ್ಲೇ ಅದೆಲ್ಲ ಏನು ಬೇಡ, ನಿಮ್ಮ ಸಮಸ್ಯೆ ಏನಾರು ಹೇಳಿ.
ಹ್ಞೂ ಸರ್, ನಮ್ಮ ಹಳ್ಳಿಗಳಗೆ ಅಂಥ ಸಮಸ್ಯೆ ಏನೂ ಇಲ್ಲ ಸರ್. ಹ್ಞೂ ಏನಂದರೆ ಸಣ್ಣ ಪುಟ್ಟವು ಆಗ್ತಿರ್ತವೆ, ಅವನ್ನ ಇಲ್ಲೆಲ್ಲ ಬಗೆಹರಿಸ್ಕೊಂತೀವಿ. ಹ್ಞೂ ಅವನ್ನೇನು station ತಕ್ಕೆ ಕೋರ್ಟಿನ ತಕ್ಕೆ ಎಲ್ಲ ತಗೊಂಡು ಹೋಗೋದೇನಿಲ್ಲ. ಹ್ಞೂ ಬನ್ನಿ ನೀವು ಕುಕ್ಕ ಬನ್ನಿ, ಒಂದು ಲೋಟ ಮಜ್ಜಿಗೆ ತರಿಸ್ತೀನಿ. ಹ್ಞೂ ಹೋಗಲ್ಲ ಪಾಪ, ನಿಮ್ಮ ಅಮ್ಮ ತಕ ಹೋಗಿ ಒಂದು ಲೋಟ ಮಜ್ಜಿಗೆ ಇಸ್ಕೊಂಬೋಗಿ ಹೋಗಿ.
ಹ್ಮ್ ಸರ್ಕಣಜ್ಜಿ.
ಹ್ಞೂ ನಮ್ಮ ಹಳ್ಳಿಯಾಗೆ ಎಲ್ಲ ಮನೆಯೂ ಪೂರೈಸ್ಕೊಂಬಂದಿದ್ದೀನಿ ಸರ್.
ಹಾ ಹೂನಜ್ಜಿ, ಎಲ್ಲ ಮನೆ ಮುಗಿಸ್ಕೊಂಡ್ ಬಂದ್ವಿ. ಆದ್ರೆ ಯಾರು ಒಳ್ಳೆ ಸಮಸ್ಯೆಗಳು ಏನು ಹೇಳಿಲ್ಲ, ಎಲ್ಲ ಬೇಕಿಲ್ದಾಗು ಏನೇನೋ ಹೇಳಿರು. ಹ್ಞೂ
ಹ್ಞೂ ಏನು ಸಮಸ್ಯೆ ಇರ್ತಾವೆ ಸರ್ ನಮ್ಮ ಹಳ್ಳಿಯಾಗ ಹೇಳೋಕ್ಕೆ? ಹ್ಞೂ ಇಂಥವೇ ಸಣ್ಣ ಪುಟ್ಟವೇ ಇರೋದು. ಹ್ಞೂ ಅವೆಲ್ಲವ ನಮ್ಮ ತಕ್ಕೇನ ಬರಲ್ಲ. ಹ್ಞೂ ಬಿಡ್ರಿ, ತತ್ತನೆ ನಮ್ಮ ಹುಡುಗ ಮಜ್ಜಿಗೆನ ಹ್ಞೂ ಕುಡಿದು ತಣ್ಣಗೆ ಹೋಗ್ರಿ.
ಅಜ್ಜಿ, ಹ್ಮ್ ತಕೊಳಜ್ಜಿ ಮಜ್ಜಿಗೆ. ಹ್ಮ್ ಕೊಡು.
ತಕೊಳ್ಳಿ ಸರ್, ಹ್ಞೂ ಮಜ್ಜಿಗೆ ಕುಡೀರಿ.
ಹ್ಞೂ thanks ಅಜ್ಜಿ.
ಇದಕ್ಕೆಲ್ಲ ಯಾಕೆ thanks ಬಿಡಪ್ಪ.
ಹ್ಮ್, ಅಜ್ಜಿ, ಮಜ್ಜಿಗೆ ತುಂಬಾ ಚೆನ್ನಾಗಿದೆ, ಹ್ಮ್, ತಣ್ಣಗಿದೆ.
ಹೌದೇನಪ್ಪ? ಹ್ಞೂ, ಈಗಿನ ಹ್ಞೂ ಮಜ್ಜಿಗೆನ ಕಡ್ದು ಬೆಣ್ಣೆ ತೆಗ್ದಿಕ್ಕಿ ಹ್ಞೂ ಅದು ಮಾಡಿ ಬಂದಿದ್ದೆ. ಹ್ಞೂ, ಚೆನ್ನಾಗಿದಾವ. ಹ್ಞೂ, ಕುಡಿ ಕುಡಿ. ಹ್ಞೂ, ನೋಡಿರೇನಪ್ಪ ವಿಡಿಯೋ ಇಷ್ಟ ಆತೆ? ಹಾಂ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತ ಕೇಳ್ತೀನಿ. ಹ್ಞೂ, ಹಂಗೆ ಇದೊಂದು ಕಾರ್ಯಕ್ರಮ ಬೋಲ್ ಚೆನ್ನಾಗೈತಿ. ಹ್ಞೂ, ಎಲ್ಲರಿಗೂ ಉಪಯೋಗ ಆಗಂಥದ್ದು. ಹ್ಞೂ, ನೀವು ಇದ್ರ ಉಪಯೋಗ ಪಡ್ಕೊಳ್ರಿ. ಹಂಗೆ ಏನಾದ್ರು ಸಮಸ್ಯೆಗಳಿದ್ರೆ ಹ್ಞೂ ಹೇಳ್ರಿ. ಹಾಂ, ಹಂಗೆ. ಹ್ಞೂ, ಆಯ್ತು, ಧನ್ಯವಾದಗಳು.